ಈ ಮಾಳಿ ಸಮಾಜ ವಿಶೇಷವಾಗಿರ್ತಕ್ಕಂಥ ಅತಿ ಕಡು ಬಡತನ ಮತ್ತು ತನ್ನದೇ ಆಗಿರ್ತಕ್ಕಂಥ ಒಂದು ತೋಟಗಾರಿಕೆಯ ವೃತ್ತಿಯಲ್ಲಿ ಜೀವಿಸುವಂಥ ಜನಾಂಗ. ಇದು ವಿಶೇಷವಾಗಿರ್ತಕ್ಕಂಥ ಕಾಡು ಜನಾಂಗ ಅಂದ್ರೂ ತಪ್ಪಾಗಲಿಕ್ಕಿಲ್ಲ. ಇವರು ತಮ್ಮ ಅಲ್ಪ ವೃತ್ತಿಯಲ್ಲಿ ವಿಶೇಷವಾಗಿರ್ತಕ್ಕಂಥ ಮಕ್ಕಳ ಶಿಕ್ಷಣ ಆಗಲಿ ಅಥವಾ ಆರ್ಥಿಕ ದೃಷ್ಟಿಯಿಂದಾಗಲಿ ಅತಿ ಹಿಂದುಳಿದಿರ್ತಕ್ಕಂಥ ಒಂದು ಮಾಳಿ ಮಾಲ್ಗಾರ್ ಸಮಾಜ ಇರುವುದರಿಂದ ಈ ಮಾಳಿ ಮತ್ತು ಮಾಲ್ಗಾರ್ ಸಮಾಜಕ್ಕೆ ವಿಶೇಷವಾಗಿರ್ತಕ್ಕಂಥ ಸರ್ಕಾರದ ಒಂದು ಸೌಲಭ್ಯವನ್ನು ಕೊಡಿಸುವುದರಲ್ಲಿ ಮುನ್ನ ಹೆಜ್ಜೆಯನ್ನು ಇಟ್ಟಿರುವಂಥ ಕುಪೇಂದ್ರ ಧೂಳೆಯವರಿಗೆ ನಮ್ಮ ಕಲಬುರಗಿಯ ಜಿಲ್ಲೆಯ ವಿಶೇಷವಾಗಿರ್ತಕ್ಕಂಥ ಸಮಾಜ ಬಾಂಧವರಿಂದ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಇಂದು ನಮ್ಮ ರಾಜ್ಯದಲ್ಲಿ ನಮ್ಮದೇ ಆಗಿರ್ತಕ್ಕಂಥ ಕಲಬುರಗಿ ಜಿಲ್ಲೆಯ ಪ್ರಿಯಾಂಕಾ ಖರ್ಗೆಯವರು ವಿಶೇಷವಾಗಿರ್ತಕ್ಕಂಥ ಕಲಬುರಗಿ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರುವುದರಿಂದ ಅವರಿಗೆ ನಾವು ವಿನಂತಿ ಮಾಡ್ಕೋತಾ ಇದ್ವಿ. ಈಗಾಗಲೇ ನಮ್ಮ ಮಾಳಿ ಸಮಾಜದ ಒಂದು ಅಧಿವೇಶವನ್ನು ಮುಗಳಖೋಡದಲ್ಲಿ ಸುಮಾರು 1-1.5 ಲಕ್ಷದಷ್ಟು ಜನಸಂಖ್ಯೆಯನ್ನು ಸೇರಿ ಅಭೂತಪೂರ್ವವಾಗಿರ್ತಕ್ಕಂಥ ಒಂದು ಸಮಾವೇಶವನ್ನು ಏರ್ಪಡಿಸಲಾಗಿತ್ತು. ಆ ಸಮಾವೇಶದಲ್ಲಿ ಸನ್ಮಾನ್ಯ ಶ್ರೀ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಾಗ ನಮಗೆ ಆಶ್ವಾಸನೆಯನ್ನು ಕೊಟ್ಟು ನಿಗಮವನ್ನು ಸ್ಥಾಪಿಸ್ತೀವಿ ಅಂತಕ್ಕಂಥ ಒಂದು ಘೋಷಣೆಯನ್ನು ಕೊಟ್ಟಿದ್ದಾರೆ. ಆ ನಿಗಮದ ಒಂದು ಘೋಷಣೆಯ ನಂತರ ಈ ಬಂದಿರತಕ್ಕಂಥ ಒಂದು ಕಾಂಗ್ರೆಸ್ ಸರ್ಕಾರದಲ್ಲಿ ಅದು ಒಂದು ಮುಂದುವರಿಸಬೇಕು, ಅದನ್ನು ಬೆಳಕಿಗೆ ತಂದು ನಮ್ಮ ಸಮಾಜಕ್ಕೆ ಹೆಚ್ಚಿನ ಒಂದು ಕೊಡುಗೆಯನ್ನು ಕೊಡಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ ನಮ್ಮೆಲ್ಲ ಸಮಾಜದ ಬಾಂಧವರು ನಾವು ವಿನಂತಿಸಿಕೊಳ್ತಾ ಇದ್ದೇವೆ. ಇದು ಅಲ್ಲದೆ ವಿಶೇಷವಾಗಿರ್ತಕ್ಕಂಥ ನಮ್ಮ ಜನರಲ್ಲಿ ಅಂದರೆ ಮಾಳಿ ಮಾಲ್ಗಾರ್ ಸಮಾಜದಲ್ಲಿ ರಾಜಕೀಯವಾಗಲಿ ಅಥವಾ ಶೈಕ್ಷಣಿಕವಾಗಲಿ ಹಿಂದುಳಿದಿದೆ. ನಾವು ಒಂದು ಬೇಡಿಕೆಯನ್ನಿಟ್ಟಿದ್ದೀವಿ. ಇದು ನಮ್ಮದು 2A ಕೆಟಗರಿಯಲ್ಲಿ ಬರುವಂತಹ ಒಂದು ಸಮಾಜ, ಅದು ST ಒಳಗೆ ಸೇರಿಸಬೇಕು ಅಂತಕ್ಕಂಥ ಒಂದು ಬೇಡಿಕೆಯು ಸಹಿತ ಆ ಸಮಾವೇಶದಲ್ಲಿ ನಾವು ಇಟ್ಟಿದ್ವಿ. ಆ ಸಮಾವೇಶದ ನಂತರ BJP ಸರ್ಕಾರ ಪತನ ನಂತರ ಈಗಿರ್ತಕ್ಕಂಥ ಒಂದು ಕಾಂಗ್ರೆಸ್ ಸರ್ಕಾರವನ್ನು ಮುತುವರ್ಜಿ ವಹಿಸಿ ನಮ್ಮೆಲ್ಲ ಬೇಡಿಕೆಗಳನ್ನು ಈಡೇರಿಸ್ತದೆ ಅಂತಕ್ಕಂಥ ಒಂದು ಭರವಸೆಯನ್ನು ನಾವು ಇಟ್ಟುಕೊಂಡಿದ್ದೇವೆ. ಆ ಭರವಸೆಯನ್ನು ಈಡೇರಿಸಬೇಕಾಗಿ ನಮ್ಮ ಸನ್ಮಾನ್ಯ ಸಚಿವರಿಗೂ ಮತ್ತು ಕರ್ನಾಟಕ ಸರ್ಕಾರದಲ್ಲಿ ನಾವು ವಿನಂತಿಸಿಕೊಳ್ತಾ ಇದ್ದೇವೆ. ಜೈ ಕರ್ನಾಟಕ.
ಕರ್ನಾಟಕ ಪ್ರದೇಶ ಮಾಳಿ ಮಾಲ್ಗಾರ್ ಸಮಾಜ ವತಿಯಿಂದ ಈ ಒಂದು ಕಾಂಗ್ರೆಸ್ನಿಂದ ಮಾತ್ರ ಮಾಳಿ ಮಾಲ್ಗಾರ್ ಅಭಿವೃದ್ಧಿ ಸಾಧ್ಯ, ಕುಪೇಂದ್ರ ಧೂಳೆ. ಕರ್ನಾಟಕ ರಾಜ್ಯದಲ್ಲಿ 40 ಲಕ್ಷ ಜನಸಂಖ್ಯೆ ಹೊಂದಿರುವ ಮಾಳಿ ಮಾಲ್ಗಾರ್ ಸಮಾಜದವರು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಹಿಂದುಳಿದಿದ್ದು, ಇವರು ರಾಜ್ಯದ ಗುಡ್ಡಗಾಡುಗಳಲ್ಲಿ ವಾಸವಾಗಿ ಕೃಷಿಯನ್ನು ಮಾಡುತ್ತಿದ್ದು, ಇವರ ಅಭಿವೃದ್ಧಿಗೋಸ್ಕರ ಮಾಳಿ ಮಾಲ್ಗಾರ್ ಅಭಿವೃದ್ಧಿ ನಿಗಮ ಸ್ಥಾಪಿಸಲು ಸರ್ಕಾರದ ಆದೇಶ ಸಂಖ್ಯೆ ಹಿಂದುಳಿದ ವರ್ಗ 93 BCA 2023 Bengaluru ದಿನಾಂಕ 21/2/2023ರಂದು ಹಿಂದುಳಿದ ವರ್ಗಗಳ ಮೀಸಲಾತಿಯ ಪಟ್ಟಿಯ ಕ್ರಮ ಸಂಖ್ಯೆ 40 ಎದಿಂದ ಜೆವರೆಗೆ ಇರುವ ಮಾಳಿ ಮಾಲ್ಗಾರ್ ಜಾತಿಗೆ ಶೈಕ್ಷಣಿಕ ಮತ್ತು ಔದ್ಯೋಗಿಕ ಮೀಸಲಾತಿಯನ್ನು ಕಲ್ಪಿಸಲಾಗಿದೆ. ಮುಗಳಖೋಡದಲ್ಲಿ ಒಂದು ಮಾಳಿ ಮಾಲ್ಗಾರ್ ಸಮಾಜ ಒಂದು ದೊಡ್ಡ ಸಮಾವೇಶ ಆಯೋಜಿಸಲಾಗಿತ್ತು. ಅದಕ್ಕೆ ಸುಮಾರು 1-1.5 ಲಕ್ಷ ಜನಸಂಖ್ಯೆ ನಮ್ಮ ಮಾಳಿ ಸಮಾಜ ಬಾಂಧವರೆಲ್ಲ ಆಗಮಿಸಿದ್ದರು. ಆ ಒಂದು ಸಮಾವೇಶದಲ್ಲಿ ಸನ್ಮಾನ್ಯ ಹಿಂದಿನ ಮುಖ್ಯಮಂತ್ರಿಗಳಾದಂಥ ಬಸವರಾಜ ಬೊಮ್ಮಾಯಿ ಅವರು ಮಾಳಿ ಮಾಲ್ಗಾರ್ ಸಮಾಜಕ್ಕೆ ಒಂದು ನಿಗಮವನ್ನು ಘೋಷಣೆ ಮಾಡಿದ್ದಾರೆ. ಹಿಂದೆ ನಾವು ಸುಮಾರು 30-40 ವರ್ಷದಿಂದ ಹೋರಾಟ ಮಾಡ್ತಾ ಬಂದಿದ್ದೇವೆ. ಮಾಳಿ ಸಮಾಜಕ್ಕೆ ಒಂದು ನಿಗಮ ಮಾಡಬೇಕು, ನಮ್ಮ ಹಿಂದುಳಿದ ಮಾಳಿ ಸಮಾಜ ಅಭಿವೃದ್ಧಿಗೆ ಶ್ರಮಿಕರು ಒಂದು ಅನುಕೂಲ ಆಗ್ತಂತೆ ಭಾಳಷ್ಟು ಸಲ ನಾವು ಎಲ್ಲ ಮುಖ್ಯಮಂತ್ರಿಗಳನ್ನು ಕೂಡ 30 ವರ್ಷದಿಂದ ಮನವಿ ಸಲ್ಲಿಸಿದ್ದೇವೆ. ಧರ್ಮಸಿಂಗ್ ಸಾಹೇಬರು ಆಳಂದಾಗ ನಾವೊಂದು ದೊಡ್ಡ ಸಮಾವೇಶ ಮಾಡಿದ್ದೆವು. ಅಲ್ಲಿ ಮುಖ್ಯಮಂತ್ರಿ ಇದ್ದರು, ಆವಾಗ ಕೂಡ ಅವ್ರಿಗೆ ಮನವಿ ಮಾಡಿದ್ದೇವೆ. ಖರ್ಗೆ ಸಾಹೇಬ್ರಿಗೆ ಮನವಿ ಮಾಡಿದ್ದೇವೆ, ರೇವು ನಾಯಕ್ ಅವರು ಮಿನಿಸ್ಟರ್ ಬಂದಿರು, ಎಲ್ಲರಿಗೂ ಕೂಡ ಮನವಿ ಮಾಡಿದ್ದೇವೆ. ಆದರೂ ಕೂಡ ನಮ್ಮ ಬಗ್ಗೆ ಯಾರೂ ಸೂಕ್ತ ಕ್ರಮ ಕೈಗೊಂಡಿಲ್ಲ. ಬೊಮ್ಮಾಯಿ ಅವರು ಇದೊಂದು ದಿಟ್ಟ ನಿರ್ಧಾರ ತೆಗೆದುಕೊಂಡು ನಮ್ಮ ಒಂದು ಮಾಳಿ ಮಾಲ್ಗಾರ್ ಅಭಿವೃದ್ಧಿ ನಿಗಮ ಮಾಡಿದ್ದಾರೆ. ಆ ಒಂದು ನಿಗಮಕ್ಕೆ ಒಂದು ಇಂಪ್ಲಿಮೆಂಟೇಷನ್ ಮಾಡಿರೋದಿಲ್ಲ. ಈ ನಮ್ಮ ಸಂಘಟ ಒಂದು 5-6 ನಿಗಮ ಕೂಡ ಗಾಣಿಗೇರದು ಅವು ಇವು ಒಂದು 5-6 ನಿಗಮ ಘೋಷಣೆ ಮಾಡಿದ್ದಾರೆ. ಇವು ಯಾವುದು ಕೂಡ ಅವರು ಇಂಪ್ಲಿಮೆಂಟೇಷನ್ ಮಾಡಿಲ್ಲ. ಅವಾಗೆ ಬಜೆಟ್ ಇಂಪ್ಲಿಮೆಂಟೇಷನ್ ಮಾಡಿ ನೋಟಿಫಿಕೇಷನ್ ಆಗಿತ್ತಂದ್ರೆ ಇದೇನು ಪ್ರಾಬ್ಲಮ್ ಇರ್ತಿಲ್ಲ. ಈಗ ಅದು ನೋಟಿಫಿಕೇಷನ್ ಅದು ನಿಗಮ ಅಷ್ಟೇ ಆಗಿದೆ, ಅದಕ್ಕೆ ಇಂಪ್ಲಿಮೆಂಟೇಷನ್ ಆಗಿಲ್ಲ. ಇದ್ರ ಬಗ್ಗೆ ನಾವು ಅದು ಏನು ತಿಳ್ಕೊಂಡ್ರು ಕಾಂಗ್ರೆಸ್ ಅವ್ರಿಗೆ ಗೊತ್ತಿಲ್ಲ. ಅವ್ರು BJP ಅವ್ರು ಮಾಡ್ರ ನಾವು ಮಾಡಿದ್ರೆ ಅವ್ರಿಗೇನೋ ಕ್ರೆಡಿಟ್ ಹೋಗ್ತೋ ಬಿಡ್ತೋ ಅನ್ನುವಂಥ ಉದ್ದೇಶದಿಂದ ಮಾಡಿಲ್ಲೋ ಗೊತ್ತಿಲ್ಲ. ಆದರೂ ಕೂಡ ನಾವು ಸನ್ಮಾನ್ಯ ಖರ್ಗೆ ಸಾಹೇಬ್ ಸಂಘಟನೆ ನಾವು 26ನೇ ಜನವರಿ ಬೆಂಗಳೂರಿನಲ್ಲಿ 1.5 ಗಂಟೆ ಮಾತಾಡಿದ್ದು ನಾ ಖರ್ಗೆ ಸಾಹೇಬ್ ಸಂಗಟ. ಇದು ಏನಾರ ಮಾಡಬೇಕು, ಎಲ್ಲಿದ ಆರ್ಡರ್ ಕಾಪಿ ಅಂತಂದರು, ಇಲ್ಲಿ ತೆಳಗೆ ಹಚ್ಚಿದತ್ತಂದ. ಆಯಿತು, ನಾ ಶರಣ್ ಪ್ರಕಾಶಿಗೆ ಹೇಳಿ ಇದಕ್ಕೆ ಕ್ಯಾಬಿನೆಟ್ದಾಗ ಇಟ್ಟು, ಯಾಕಂದ್ರೆ ಇದು ಇಂಪ್ಲಿಮೆಂಟೇಷನ್ ಮಾಡಿದ್ರೆ ಕ್ಯಾಬಿನೆಟ್ ಮೀಟಿಂಗ್ ಇಡಬೇಕು, ಅಲ್ಲಿ ಬಜೆಟ್ ಇಡಬೇಕು, ಅಲ್ಲಿ ಒಂದು ನಮಗೆ ಮುಂದೆ ಆಫೀಸ್ ನೋಡಬೇಕು, ಅಲ್ಲಿ ಒಂದು MD proposal ಮಾಡಬೇಕು, ಆವಾಗ ಇದು ಜಾರಿಗೆ ಬರ್ತದೆ. ಇವೆಲ್ಲ ಮಾಡ್ಬೇಕಂತ ಹೇಳಿ ನಾವೆಲ್ಲ ಖರ್ಗೆ ಸಾಹೇಬರು, ಮುಖ್ಯಮಂತ್ರಿ ಸಿದ್ದರಾಮಯ್ಯ, DK Shivakumar ಎಲ್ಲರೂ ಕೂಡ ನಾವು ಭೇಟಿ ಆಗ್ತಾ ಇದ್ದೆವು, ನಮ್ಮ ಮನೆಗೆ ಕೊಡ್ತಾ ಇದ್ದೆವು. ಆದರೆ ಇಲ್ಲಿವರೆಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಎಲೆಕ್ಷನ್ ಆದ ಬಳಿಕ ಇದ್ರ ಬಗ್ಗೆ ಸೂಕ್ತ ಕೈಕೊಳ್ತೇವೆ ಅಂತ ಹೇಳಿ ಖರ್ಗೆ ಸಾಹೇಬರು ಆಶ್ವಾಸನೆ ಕೊಟ್ಟಿದ್ದಾರೆ.